ಲಗ್ನಕುಂಡಲಿಯ ಹತ್ತನೇ ರಾಶಿ ಮಕರ ರಾಶಿಯಾದರೂ, ಚಂದ್ರನಿರುವ ರಾಶಿಯಿಂದ ಹತ್ತನೇ ರಾಶಿ ಮಕರ ರಾಶಿಯಾದರೂ ಎರಡರಲ್ಲಿ ಯಾವುದು ಡಿಗ್ರಿಯಲ್ಲಿ ಬಲ ಪಡೆದಿರುತ್ತದೋ ಅಂತಹ ಉದ್ಯೋಗಗಳನ್ನು ಮಾಡಬಹುದು. ನೀರಿನ ಉತ್ಪನ್ನಗಳ ವ್ಯಾಪಾರ, ಮಂಚ, ಪಲ್ಲಂಗ, ತೊಟ್ಟಿಲು, ಉಪವನ ರಚಿಸುವುದು, ವಿಹಾರ ಸ್ಥಳದಿಂದ ಆದಾಯವನ್ನು ಪಡೆಯುವುದು, ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ತಯಾರಿ ಮಾಡುವುದು, ಹೀಗೆ ಅವಕಾಶಗಳನ್ನು ಕೆಲಸವಾದರೂ ಆಗಬಹುದು, ವ್ಯಾಪಾರವಾದರೂ ಆಗಬಹುದು, ಮಾಡಬಹುದು ಎಂದು ಜಾತಕ ಫಲಸಾರೋದ್ಧಾರ ಗ್ರಂಥದಲ್ಲಿ ಉಕ್ತವಾಗಿರುವ ಮಾಹಿತಿಯು ಇದಾಗಿರುತ್ತದೆ.